ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ಇದು ನೋಡ್ಕೊಳ್ಳಿ, ಮಂಡೇ ಲೆವೆಲ್ಸು, ಮಂಡೇ ಅನಾಲಿಸಿಸು. ಈ ವಿಡಿಯೋದಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು educational purpose only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, because we are not SEBI registered. Okay, ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ. bank nifty ಮಂಡೇ ಅನ್ನೋದು ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಓಕೆ, ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಗ್ಯಾಪ್ ಅಪ್ ಓಪನ್ ಆದಮೇಲೆ ಈ ಲೆವೆಲ್ ನೋಡ್ಕೊಳ್ಳಿ. ಈ ಲೆವೆಲ್ ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಈ ಲೆವೆಲ್ ಮೇಲೆ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಈ ಲೈನ್ ಈ fifty minutes candle high retrace ಮಾಡಿ ಕ್ರಾಸ್ ಆಗುವಾಗ ಬೈ ಮಾಡ್ಬೋದು. ಇಲ್ಲಿವರೆಗೂ ಇಲ್ಲಿ ಸ್ವಲ್ಪ ತಾಲ್ಟಾಗಿ ಮತ್ತೆ ಇಲ್ಲೊಂದು ಗ್ಯಾಪ್ ಇದೆ, ಆ ಗ್ಯಾಪ್ ಫಿಲ್ ಮಾಡೋ ಚಾನ್ಸಸ್ ಕೂಡ ಇದೆ, ನೋಡ್ಕೊಳ್ಳಿ. ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಇದೇ ಥರ ಇಲ್ಲಿ ಒಂದು ವಿಗ್ ಬಂದು ಈ ಥರ ಬಂದು ಕ್ಯಾಂಡಲ್ ಕ್ಲೋಸ್ ಆಗಿ ಇದ್ರ ಹೈ ಕ್ರಾಸ್ ಆಗುವಾಗ ನೀವು ಬೈ ಪ್ಲಾನ್ ಮಾಡ್ಕೋಬೋದು. ಇದು ಫಸ್ಟ್ ಟಾರ್ಗೆಟ್. ಇದಾದಮೇಲೆ ಇಲ್ಲಿ ಸ್ವಲ್ಪ ತಾಲ್ಟಾಗಿ ಗ್ಯಾಪ್ ಫಿಲ್ ಮಾಡೋ ಚಾನ್ಸಸ್ ಇದೆ. Okay, in case gap up open ಆಗಿ ಈ ಝೋನಿಂದ ರಿಜೆಕ್ಷನ್ ಬಂದು ರಿಜೆಕ್ಷನ್ ಕ್ಯಾಂಡಲ್ ಕ್ಲೋಸ್ ಆದರೆ first fifty minutes candle wait ಮಾಡಲೇಬೇಕು. ನೋಡ್ಕೊಳ್ಳಿ, fifty minutes candle closing important. Rejection ಬಂದು ಈ ಥರ ರಿಜೆಕ್ಷನ್ ಕ್ಯಾಂಡಲ್ ಬಂದರೆ ಮತ್ತೆ ಅದ್ರ ಲೋ ಕ್ರಾಸ್ ಆಗುವಾಗ ಸೆಲ್ ಕಡೆ ಪ್ಲಾನ್ ಮಾಡ್ಕೋಬೋದು. ಫಸ್ಟ್ ಟಾರ್ಗೆಟ್ ಇದು. ಓಕೆ, ಇದಕ್ಕೊಂದು ಲೆವೆಲ್ ಹಾಕಿಟ್ಕೊಳ್ಳಿ. ಇದನ್ನು ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಕೂಡ ನೀವು ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಇದು ನಿಮ್ಮದು ಫಸ್ಟ್ ಟಾರ್ಗೆಟ್. ಓಕೆ, ಆಲ್ಮೋಸ್ಟ್ ಈ ಝೋನಲ್ಲಿ ಪ್ಲ್ಯಾನ್ ಮಾಡಿ. ಬೈ ಆಗಬೇಕಂದ್ರೆ ಮತ್ತೆ ಇದ್ರ ಮೇಲೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ರಿಟ್ರೆಸ್ ಮಾಡುವಾಗ ಕಂಪ್ಲೀಟ್ ಬೈ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನೀವು. ಇಲ್ಲ ಕರೆಕ್ಷನ್ ಬಂದಮೇಲೆ ನಾನು ತೋರಿಸ್ತೀನಿ. ಒಂದು ಕರೆಕ್ಷನ್ ಬಂದಮೇಲೆ ಇದು ಮೇಲೆ ಹೋಗಿಲ್ಲ, ಇನ್ ಕೇಸ್ ಮಾರ್ನಿಂಗ್ ಮಾರ್ನಿಂಗೇ ಫಾಲ್ ಆದರೆ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ನೀವು ಕಂಪ್ಲೀಟಾಗಿ ಬೈ ಕಡೆ ಇರ್ಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ಯಾಟರ್ನ್ಸ್ ಫಾಲೋ ಮಾಡಿಕೊಂಡು ಕಂಪ್ಲೀಟ್ ಬೈ ಕಡೆ ಇರ್ಬೋದು. ಇದನ್ನು ಬೈ ಆ್ಯಂಡ್ ಡಿಪ್ ಅಂತಾರೆ. ಬೈ ಆ್ಯಂಡ್ ಡಿಪ್ ಅಂದರೆ ಡಿಪ್ ಆದಮೇಲೆ ಬೈ ಮಾಡಬೇಕು ಅಂತ, ಕರೆಕ್ಷನ್ ಬಂದಮೇಲೆ ಬೈ ಮಾಡಬೇಕು ಅಂತ. ಕ್ಲಿಯರ್? ಇದು bank nifty ತುಂಬ ಸಿಂಪಲ್ ಇರುತ್ತೆ, ನೋಡ್ಕೊಳ್ಳಿ. ಕರೆಕ್ಷನ್ ಬಂದಮೇಲೆ ಬೈ ಮಾಡಿ. ಇದ್ರ ಮೇಲೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಬೈ ಮಾಡಿ. ಇದು ಟಾರ್ಗೆಟ್, ಫಸ್ಟ್ ಟಾರ್ಗೆಟ್ ಇರ್ತದೆ. ಇಲ್ಲಿ ನೋಡ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡಿ ಟಿ ಎಸ್ ಎಲ್ ಮಾಡ್ತಾ ಹೋಗಿ. ಕ್ಲಿಯರ್? ಇದು bank nifty. ನಿಫ್ಟಿ ಇದು ನಿಫ್ಟಿ ಲೆವೆಲ್ಸ್. ಇದೇ ಲೆವೆಲ್ನ ಕಾಪಿ ಮಾಡಿ ಇಟ್ಕೊಳ್ಳಿ. ನಿಫ್ಟಿ ಇದೇ ಲೆವೆಲ್ಸ್. ನಿಫ್ಟಿ ಅನ್ನೋದು ಈ ಸಪೋರ್ಟ್ಗೂ ಈ ರೆಸಿಸ್ಟೆನ್ಸ್ಗೂ ಸೆಂಟ್ರಲ್ಲಿದೆ, ಮಧ್ಯದಲ್ಲಿದೆ. ನಿಮಗೆ ತುಂಬ ಸಿಂಪಲ್. ಈ ಲೋ ಇಲ್ಲಿ ನೋಡಿ, ಇಲ್ಲೊಂದು ಲೈ ಲೈನ್ ಹಾಕ್ಕೊಳ್ಳಿ. ಇದು ತೋರಿಸ್ತೀನಿ.
ಇದೊಂದು ಲೈನ್ ಹಾಕ್ಕೊಳ್ಳಿ. ಈ ಲೈನ್ ಬ್ರೇಕ್ ಮಾಡಿದ್ರೆ ನೀವು ಸೆಲ್ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇಲ್ಲಿವರೆಗೂ ಇಲ್ಲಿಗೆ ಬಂದಮೇಲೆ ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ಯೂಸ್ ಮಾಡಿ ಬೈ ಪ್ಲ್ಯಾನ್ ಮಾಡಿ, ಬೈ ಆ್ಯಂಡ್ ಡಿಪ್ಪು. ಇಲ್ಲ ಬಂದಿಲ್ಲ, ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಹಾಫ್ ಮೇಲೆ ಹೋಗ್ತಾ ಇದೆ ಅಂದರೆ ಫಸ್ಟ್ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ಕೊಳ್ಳಿ, ಇದೇ ನಿಮ್ಮ ಟಾರ್ಗೆಟ್. ಇಲ್ಲಿಗೆ ಹೋದ್ಮೇಲೆ ಮತ್ತೆ ಇಲ್ಲಿಂದ ಫಿಫ್ಟಿ ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ ಮತ್ತೆ ಸೆಲ್ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಇದು ತುಂಬ simple, buy and dip or sell and rise. Clear, ಅರ್ಥ ಆಯ್ತಲ್ಲ? ಬೈ ಆ್ಯಂಡ್ ಡಿಪ್, ಇಲ್ಲಿಗೆ ಬಂದಮೇಲೆ ಬೈ ಮಾಡ್ಬೋದು, ಆರ್ ಸೆಲ್ ಆ್ಯಂಡ್ ರೈಸ್, ಇಲ್ಲಿಗೆ ಬಂದಮೇಲೆ ಸೆಲ್ ಮಾಡ್ಕೋಬೋದು. ಇದು ಸಿನಿಯಾರಿಯೋ. ಇದಕ್ಕೆ ನೋಡ್ಕೊಳ್ಳಿ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಓಪನ್ ಆಗಿ ಈ ಲೋ ಬ್ರೇಕ್ ಮಾಡಿದ್ರೆ ಮಾತ್ರ ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಲೋ ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ ಮೇಲೇ ಹೋಗ್ತಾ ಇದೆ ಅಂದರೆ no doubt buy first candle high cross ಆಗುವಾಗ ಬೈ ಮಾಡ್ಕೊಳ್ಳಿ. ನಿಮ್ಮ ಟಾರ್ಗೆಟ್ ಇಲ್ಲಿವರೆಗೂ ಇರ್ತದೆ. ಇಲ್ಲಿ ಬಂದಮೇಲೆ ನಿಮ್ಮ ನಿಮ್ಮ ಪ್ಯಾಟರ್ನ್ ನೋಡ್ಕೊಂಡು ಫಿಫ್ಟಿ ಮಿನಿಟ್ಸಲ್ಲಿ ಸೆಲ್ಲಿಂಗ್ ಬಂದರೆ ಮಾಡಿ, ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಓಕೆ, ಯಾಕಂದರೆ ಇದೇ ಥರ ಹೋಗ್ಬಿಡಲ್ಲ, ಒಂದು ಡಿಪ್ಪಾಗಿಯೇ ಹೋಗೋದು, ನೋಡ್ಕೊಂಡು ಮಾಡಿ. ಓಕೆ, ಇದು ಡಿಪ್ಪಾಗಿ ಇದೇ ಲೆವೆಲ್ ಬ್ರೇಕ್ ಮಾಡಿ ಹೋಗ್ತಾ ಇದೆ ಅಂದರೆ ಟಿ ಎಸ್ ಎಲ್ ಮಾಡ್ತಾ ಹೋಗಿ. ಇದರಲ್ಲಿ ಕೂಡ ಒಂದು ಗ್ಯಾಪ್ ಇದೆ, ಈ ಗ್ಯಾಪ್ ಕೂಡ ಫಿಲ್ ಮಾಡೋ ಚಾನ್ಸಸ್ ಇರ್ತದೆ. ಲೆವೆಲ್ಸ್ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. Correction, buying, retry, rise and sell. Okay, ಇದು ನಿಫ್ಟಿ ಲೆವೆಲ್ಸ್. ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, thank you. Monday ಸಿಗೋಣ, ಬಾಯ್.